ಆ ಎಲ್ಲ ಕೂಡ ಆ ಒಂದು ಪುರಾಣಗಳಿಂದ ಬಂದಿರತಕ್ಕಂಥದ್ದು ವ್ರತ ವಿಧಾನಗಳಿಂದ. ಆ ಒಂದು 18 ಪುರಾಣದಲ್ಲಿ ಸ್ಕಾಂದ ಪುರಾಣ ಎಂಬತಕ್ಕಂಥ ಒಂದು ಪುರಾಣದಲ್ಲಿ ಸತ್ಯನಾರಾಯಣ ಸ್ವಾಮಿಯ ವ್ರತ ಪೂಜೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಉಲ್ಲೇಖ ಮಾಡಿದ್ದಾರೆ. ಈ ಒಂದು ವ್ರತನ ಶೌನಕಾದಿಗಳಿಗೆ ಸೂತ ಪುರಾಣ, ಶೌನಕಾದಿಗಳಂದ್ರೆ ಒಂದು ಒಂದು ಆಶ್ರಮದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳಿಗೆ ಸೂತ ಪುರಾಣಿಕರು ಹೇಳ್ತಾರೆ ಈ ರೀತಿಯಾಗಿ ಒಂದು ಪೂಜೆ ಮಾಡಿದ್ರೆ ಯಾವ ಫಲ ಹೊಂದಬಹುದು ಅಂತ. ಈ ಒಂದು ಕಥೆಯನ್ನ ನಾರದರಿಂದ ಪ್ರಾರಂಭ ಆಗುತ್ತೆ ಅಂತ ಕಥೆ. ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತ ಕಥೆಯ ಮೊದಲನೇ ಅಧ್ಯಾಯ ಪ್ರಾರಂಭ. ನಾರದರು ಲೋಕಾನುಗ್ರಹ ಮಾಡಬೇಕೆಂದ ಬಯಕೆಯಿಂದ 14 ಲೋಕ ಸುತ್ತುತ್ತಾ ಕೊನೆಯದಾಗಿ ಭೂಲೋಕಕ್ಕೆ ಬಂದರು. ಭೂಲೋಕದಲ್ಲಿ ಇರುವಂತಹ ಮಾನವರ ಕಷ್ಟಗಳು ನೋಡಿದಂತ ನಾರದ ಮಹರ್ಷಿಗಳು ವೈಕುಂಠಕ್ಕೆ ಹೋಗ್ತಾರೆ. ವೈಕುಂಠದಲ್ಲಿ ಕಮಲಾಪತಿಯಾಗಿ ಮಲಗಿರ್ತಕ್ಕಂತಹ ಮಹಾವಿಷ್ಣುವನ್ನು ಕಂಡು ನಮಸ್ಕರಿಸಿ, ಭಗವಂತ, ಭೂಲೋಕದಲ್ಲಿರ್ತಕ್ಕಂತಹ ಸಕಲ ಮಾನವರು ಕೂಡ ತಮ್ಮ ತಮ್ಮ ಪಾಪಕರ್ಮಗಳಿಂದ ಕಷ್ಟಪಡುತ್ತಿದ್ದಾರೆ. ಈ ಮಾನವರ ಕಷ್ಟಗಳು ಯಾವ ರೀತಿಯಾಗಿ ಬಗೆಹರಿಸಬಹುದೆಂದು ನಾರದ ಮಹರ್ಷಿಗಳು ಮಹಾವಿಷ್ಣುವಿಗೆ ಕೇಳ್ತಾರೆ. ಅದಕ್ಕೆ ಮಹಾವಿಷ್ಣು ಪ್ರಪಂಚಾನುಗುಣ ಕಾಂಕುಲ ಕಥೆಯನ್ನು ಚೆನ್ನಾಗಿ ಕೇಳಿದೆ ನಾರದ. ಯಾವ ವ್ರತವನ್ನು ಮಾಡಿದರೆ ಮೃತ್ಯು ಲೋಕಗಳಲ್ಲಿ ಭೂಲೋಕದಲ್ಲಿ ಸಕಲ ಪಾಪಗಳಿಂದ ಮುಕ್ತರಾಗಿ ವೈಕುಂಠವನ್ನು ಹೊಂದುವರೋ ಆ ಸಮಸ್ತ ಕಥೆಗಳನ್ನು ಕೇಳು ಅಂತ ಮಹಾವಿಷ್ಣು ನಾರದರು ಹೇಳ್ತಾರೆ. ಸತ್ಯನಾರಾಯಣ ಸ್ವಾಮಿ ಎಂದು ಕರೆಯಲ್ಪಡ್ತಕ್ಕಂಥ ವ್ರತ ಉಂಟು. ಈ ಪೂಜೆಯನ್ನ ಯಾರು ಶ್ರದ್ಧಾಭಕ್ತಿಯಿಂದ ಕಲಿಯುಗದಲ್ಲಿ ಮಾಡ್ತಾರೋ ಅವರಿಗೆ ಅತ್ಯಂತ ಶೀಘ್ರ ಪ್ರದವಾಗಿ ವ್ರತದ ಸಂಪೂರ್ಣ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾರದ ಮಹರ್ಷಿಗಳು ಈ ವ್ರತವನ್ನ ಯಾವ ರೀತಿಯಾಗಿ ಮಾಡಬೇಕು ಅಂದಾಗ, ಈ ವ್ರತಕ್ಕೆ ಯಾವುದೇ ರೀತಿಯಾದಂತಹ ಕಾಲಮಾನಗಳಿಲ್ಲ. ಯಾವ ದಿನ ಮನುಷ್ಯನಿಗೆ ಈ ವ್ರತವನ್ನು ಮಾಡಬೇಕೆಂದು ಎನಿಸುತ್ತದೋ ಆ ದಿನ ಬಂಧು ಮಿತ್ರರನ್ನ ಕರೆಸಿ ಶ್ರದ್ಧಾ ಭಕ್ತಿಯಿಂದ ಭಗವಂತನಿಗೆ ಭಕ್ತಿ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ನಾವು ಭಗವಂತನಿಗೆ ಎಷ್ಟು ಹೂ ಕೊಡ್ತೀವಿ, ಅಥವಾ ಎಷ್ಟು ಚೆನ್ನಾಗಿರ್ತಕ್ಕಂಥ ನೈವೇದ್ಯ ಮಾಡ್ತಿರ್ತೀವಿ, ಅಥವಾ ಎಷ್ಟು ಚೆನ್ನಾಗಿರ್ತಕ್ಕಂಥ ಪಂಚೆ ಉಡಿಸುತ್ತೆ ಅನ್ನೋದು ಮುಖ್ಯ ಆಗಲ್ಲ. ಅದೆಲ್ಲ ಭಗವಂತನೇ ಕೊಟ್ಟಿರೋದು ನಮಗೆ. ಅದೆಲ್ಲ ನಾವು ಸೃಷ್ಟಿ ಮಾಡ್ಕೊಂಡು ಬಂದಿರೋದಾ? ಖಂಡಿತ ಇಲ್ಲ. ಅವನು ಕೊಟ್ಟದ್ದು ಅವನಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಭಗವಂತ ನಮ್ಮಿಂದ ಅಪೇಕ್ಷೆ ಒಂದೇ, ಭಗವಂತನಿಗೆ ಭಕ್ತಿ. ನಿನ್ನ ಭಕ್ತಿಯಿಂದ ನೀನು ಒಂದೇ ಒಂದು ತುಳಸಿ ಪೂಜೆ ಮಾಡೋದು ಕೂಡ ಅವನು ಒಪ್ಕೋತಾನೆ. ಹಾಗಾಗಿ ಶ್ರದ್ಧಾ ಭಕ್ತಿನ ಪೂಜೆ ಮಾಡ್ತಾರೋ ಆ ವ್ರತ ಸಂಪೂರ್ಣ ಫಲ ಸಿಗುತ್ತೆ. ಈ ವ್ರತವನ್ನ ತನ್ನ ಗೃಹ, ದೇವಾಲಯ, ನದಿ ತೀರ ಈ ರೀತಿ ಮೊದಲಾಗಿರ್ತಕ್ಕಂಥ ಪುಣ್ಯಸ್ಥಳದಲ್ಲಿ ಪೂಜೆ ಮಾಡಿ ಬ್ರಾಹ್ಮಣರಿಗೆ ತಾಂಬೂಲವನ್ನು ಕೊಟ್ಟು ಕಥೆಯನ್ನ ಕೇಳಬೇಕು ಎಂದು ಎಂಬಲ್ಲಿಗೆ ವ್ರತಕಥೆಯ ಮೊದಲನೇ ಅಧ್ಯಾಯ ಸಂಪೂರ್ಣವಾಯಿತು. ಜಯ ಸತ್ಯನಾರಾಯಣ, ಜಯ ಸತ್ಯರಾಮೇಶ, ಜಯ ಸತ್ಯಲಕ್ಷ್ಮೀ ಪತಯೇ ಜಯತು ಜಯತು. ವ್ರತಾಕಥಾನಂತರೇ ನಾರೀಕೇಳ ಹವಿರ್ನಿವೇದಯಾಮಿ ಪ್ರೋಕ್ಷಾಭಿಷಿಂಚಯಾಮಿ ಸ್ಮರಾಮಿ. ಅಮೃತಾಮೃತಂ ಅಮೃತಾಮೃತೋ ರಕ್ಷಣೆ ಸ್ವಾಹ. ಅನ್ನಮಾದನ್ನಾದೋ ಭವತಿ ಮಹಾನ್ ಭವತಿ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನ ಮಹಾಕೀರ್ತ್ಯಾ. ಕದಲೀಫಲಂ ನಾರಿಕೇಳಾವಿರ್ನಿವೇದಯಾಮಿ. ನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯಾಗಮಾಗಮಾನ್ಯಂ ಸಮರ್ಪಯಾಮಿ. ವೇದೋಕ್ತಕರಮಂಗಳ ನೀರಾಜನಂ ದರ್ಶಯಾಮಿ.
ಅಟ್ಲೀಸ್ಟು ಸೈಡಲ್ಲಾದ್ರು ಪರದೆ ಬಿಟ್ಬಿಟ್ಟು ಇಷ್ಟು ದೀಪ ಹಾಕಿದ್ದಾರೆ. ಮುಂದೆ ಇಲ್ವಲ್ಲ, ಅದಕ್ಕೆ ಅಟ್ಲೀಸ್ಟ್ ಒಂದು ಪರದೆ ಬಿಟ್ಬಿಟ್ರೆ.
ಓಂ ಭೋಂ ಪರ್ಯಾಪ್ತ್ಯಾನಂದರಾಯ ಸರ್ವಸ್ತೋಮೋದರಾತ್ರೌತ್ತಮಃ ಸರ್ವಮನಿ ಸರ್ವಸ್ಯಾಪ್ತೆ ಸರ್ವತೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ವೇದಮಂಗಳನೀರಾಜನಂ ದರ್ಶಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಜೈ ಇಂದಿರಾರಮಾರಮಣ ಗೋವಿಂದ, ಲಕ್ಷ್ಮೀರಮಾರಮಣ ಗೋವಿಂದ, ಹರ ಪಾರ್ವತೀಪತಯೇ ಹರ ಮಹಾದೇವ. ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತಕಥೆಯ ಎರಡನೇ ಅಧ್ಯಾಯ. ಶ್ರೀ ನಾರದ ಮಹರ್ಷಿಗಳು ಮಹಾವಿಷ್ಣುವಿಗೆ ಕೇಳ್ತಾರೆ, ಭಗವಂತ, ಈ ಪೂಜೆಯನ್ನ ಯಾರು ಮಾಡಿ ಫಲ ಪಡೆದಿದ್ದಾರೆ ಎಂಬತಕ್ಕಂಥ ಸವಿಸ್ತಾರ ವಿಚಾರವನ್ನು ಹೇಳಬೇಕೆನ್ನಲು. ಅದಕ್ಕೆ ಮಹಾವಿಷ್ಣು ಹೇಳ್ತಾರೆ, ಕಾಶಿ ಕ್ಷೇತ್ರದಲ್ಲಿ ಒಬ್ಬ ಸತ್ವದ ಎಂಬತಕ್ಕಂಥ ರಾಜ ಅತ್ಯಂತ ಭಗವಂತನ ನಿಷ್ಠೆಯುಳ್ಳಂತವನು, ಭಗವಂತನ ಭಕ್ತಿಯ ಪ್ರಧಾನವಾಗಿ ಪೂಜೆ ಮಾಡ್ತಕ್ಕಂಥ ಒಬ್ಬ ರಾಜ ಒಂದು ದಿನ ನಾರಾಯಣ ಸ್ವಾಮಿಯ ಒಂದು ಪೂಜೆ ಮಾಡ್ತಾನೆ. ಆ ಪೂಜೆಗೆ ಮೆಚ್ಚಿದಂತ ಮಹಾವಿಷ್ಣು ಪ್ರತ್ಯಕ್ಷನಾಗಿ ಆ ಒಬ್ಬ ಸತ್ಯವ್ರತ ಎಂಬ ರಾಜನಿಗೆ ವರವನ್ನು ಕೊಡ್ತಾನೆ. ನೀನು ಮಾಡತಕ್ಕಂಥ ಪ್ರಸನ್ನನಾಗಿದ್ದೀನಿ. ಈ ಪೂಜೆಯನ್ನು ಯಾರು ಕಲಿಯುಗದಲ್ಲಿ ಮಾಡ್ತಾರೋ ಅವರು ನಾರಾಯಣನ ಹೆಸರಿನ ಮುಂಚೆ ಸತ್ಯ ಎಂಬತಕ್ಕಂಥ ಹೆಸರನ್ನು ಸೇರಿಸ್ಕೊಂಡು ನನ್ನ ಸತ್ಯನಾಗಿ ಪೂಜೆ ಮಾಡಲಿ, ಅವರಿಗೆ ನಾನು ಆಶೀರ್ವದಿಸ್ತೀನಿ ಎಂಬತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಇದೇ ರೀತಿಯಾಗಿ ಕಾಶಿ ಕ್ಷೇತ್ರದಲ್ಲಿ ಒಬ್ಬ ಬಡ ಬ್ರಾಹ್ಮಣ ಪ್ರತ್ಯೇಕ ತನ್ನ ನಿತ್ಯಗಳನ್ನು ಮುಗಿಸಿ ಸಂಧ್ಯಾ ವಂದನ ತನ್ನ ಎಲ್ಲ ಸಂಧ್ಯಾ ಮುಗಿಸ್ಕೊಂಡು ಭಗವಂತನೇ ಪ್ರಾರ್ಥನೆ ಮಾಡಿ ಭಗವಂತ ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ ಎಂಬತಕ್ಕಂಥ ಒಬ್ಬ ಬ್ರಾಹ್ಮಣ ಅತ್ಯಂತ ಬಡವನಾಗಿರ್ತಾನೆ. ಅವನು ಬಡವನಾಗಿದ್ದರೂ ಸಹ ದೇವರಲ್ಲಿ ಅತ್ಯಂತ ಭಕ್ತಿ ಇರ್ತದೆ. ಆ ಒಬ್ಬ ಬ್ರಾಹ್ಮಣ ಪ್ರತಿದಿನ ಭಿಕ್ಷೆಗೆ ಹೋಗೋದು, ಭಿಕ್ಷಾಟನೆ ಮಾಡ್ಕೊಳ್ಳೋದು, ತನ್ನ ಮನೆಗೆ ಬಂದು ಗಂಜಿ ಗಿಂಜಿ ಕುಡಿಯೋದು, ಇಲ್ಲ ಅಂತಂದ್ರೆ ಅವತ್ತು ಹಾಗೆ ಹಸಿವು ಮಲ್ಕೊಳ್ತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥ ಒಬ್ಬ ಬಡ ಬ್ರಾಹ್ಮಣ ಅವನಲ್ಲಿ ಇದ್ದ ಭಕ್ತಿ ಇದ್ದ ಕಾರಣ ಶ್ರೀಮನ್ ಮಹಾವಿಷ್ಣು ಅವನಿಗೆ ಒಬ್ಬ ವೃದ್ಧ ಬ್ರಾಹ್ಮಣ ವೇಷಧಾರಿಯಾಗಿ ಬಂದು ಹೇಳ್ತಾರೆ, "ಏ ಬ್ರಾಹ್ಮಣ, ಪ್ರತಿ ದಿವಸವೂ ಕೂಡ ಏತಕ್ಕೆ ಸುತ್ತುತ್ತಿದೆಯಾ?" ಅಂತ ಕೇಳಲು ಆಗ ಬಡ ಬ್ರಾಹ್ಮಣ ಹೇಳ್ತಾನೆ.
ಅತ್ಯಂತ ದರಿದ್ರನಾಗಿರ್ತಕ್ಕಂಥ ನಾನು ತಿನ್ನಲು ಆಹಾರಕ್ಕಾಗಿ ಭಿಕ್ಷೆಗೆ ಹೋಗ್ತಾ ಇದ್ದೀನಿ ಎಂಬತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಅದಕ್ಕೆ ಮಹಾವಿಷ್ಣು, ಎಲೇ ಬಡ ಬ್ರಾಹ್ಮಣನೇ, ಸತ್ಯನಾರಾಯಣ ಸ್ವಾಮಿ ಇರ್ತಕ್ಕಂಥ ಒಂದು ವ್ರತ ಪೂಜೆ ಇದೆ, ನೀನೇನಾದ್ರೂ ಕೂಡ ಭಗವಂತನಲ್ಲಿ ನಿಷ್ಠೆಯಿಂದ ಪೂಜೆ ಮಾಡಿದ್ದೇ ಆದಲ್ಲಿ ನಿನ್ನೆಲ್ಲ ಕಷ್ಟಗಳನ್ನು ಮುಕ್ತನಾಗ್ತೇನೆ ಎಂಬತಕ್ಕ ವಿಚಾರವನ್ನು ಹೇಳಿ, ಯಾವ ರೀತಿಯಾಗಿ ಪೂಜೆ ಮಾಡಬೇಕೆಂಬತಕ್ಕಂಥ ಪೂಜಾ ವಿಧಾನಗಳನ್ನ ಆ ಬಡ ಬ್ರಾಹ್ಮಣ ಹೇಳಿ, ವೃದ್ಧ ಬ್ರಾಹ್ಮಣ ವೇಷದಲ್ಲಿ ಬಂದಿರತಕ್ಕಂಥ ಸತ್ಯನಾರಾಯಣ ಸ್ವಾಮಿ ಮಾಯ ಆಗ್ತಾನೆ. ಆ ಬಡ ಬ್ರಾಹ್ಮಣ ಆ ದಿನ ಬಂದಂತ ಭಿಕ್ಷಾಟನೆಯ ಹಣದಿಂದ ಸ್ವಾಮಿಯ ಪೂಜೆಯನ್ನು ಮಾಡಿ ಅತ್ಯಂತ ಸುಖಿಯಾಗಿ ಬದುಕಿರ್ತಕ್ಕಂಥ ಸಮಯದಲ್ಲಿ ಒಬ್ಬ ಕಟ್ಟಿಗೆ ಮಾರ್ತಕ್ಕಂಥ ವ್ಯಾಪಾರಿ ನೀರನ್ನು ಕೂಡ ದಾಹ ಆಗಿ ತುಂಬಾ ದಾಹದಿಂದ ಆ ಬಡ ಬ್ರಾಹ್ಮಣ ಮನೆಗೆ ಬರ್ತಾನೆ ನೀರು ಕುಡಿಲಿಕ್ಕೋಸ್ಕರ. ಬಂದಂತ ವ್ಯಾಪಾರಿ ಅಲ್ಲಿ ಆಗ್ತಿರ್ತಕ್ಕಂಥ ಪೂಜೆ ನೋಡಿ ಯಾವುದೋ ಒಂದು ರೀತಿಯಾದಂತಹ ಭಕ್ತಿ ಉಂಟಾಗಲು ಸಾಷ್ಟಾಂಗವಾಗಿ ನಮಸ್ಕಾರ ಮಾಡಿ ಪೂಜೆ ಮುಗಿದ ನಂತರ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿ ಆ ಒಬ್ಬ ಬ್ರಾಹ್ಮಣನ ಕೇಳ್ತಾರೆ, ಎಲೇ ಬ್ರಾಹ್ಮಣರೇ, ನೀವು ಮಾಡ್ತಿರ್ತಕ್ಕಂಥ ಈ ಪೂಜೆ ಯಾವುದು? ಈ ಪೂಜೆಯನ್ನು ಮಾಡಿದ್ರೆ ಎಂತ ಫಲ ಹೊಂದಬಹುದು ಎಂದು ಅಂತ ಕೇಳ್ತಾನೆ ವ್ಯಾಪಾರಿ. ಆ ವ್ಯಾಪಾರಿ ಮಾತನ್ನು ಕೇಳಿದಂತ ಆ ಬಡ ಬ್ರಾಹ್ಮಣ, ಇದು ಸತ್ಯನಾರಾಯಣ ಸ್ವಾಮಿಯ ವ್ರತ, ನಾನು ಅತ್ಯಂತ ಶ್ರೀಮಂತನಾಗಲು ಅತ್ಯಂತ ಸುಖಿಯಾಗಲು ಈ ಪೂಜೆಗೆ ಕಾರಣ, ನನ್ನೆಲ್ಲ ದರಿದ್ರನ್ನು ಕೂಡ ನಾನು ಮುಕ್ತನಾಗಿ ಪೂಜೆ ಮಾಡಿ ಅಂತ ಆ ಬಡ ಬ್ರಾಹ್ಮಣ ಆಗಿರ್ತಕ್ಕಂಥ ಆ ಬ್ರಾಹ್ಮಣ ಹೇಳ್ತಾನೆ. ಆ ಬ್ರಾಹ್ಮಣನ ಮಾತನ್ನ ಕೇಳಿದಂತ ಈ ಒಬ್ಬ ಕಟ್ಟಿಗೆ ವ್ಯಾಪಾರಿ, ನನಗೂ ಕೂಡ ಏನಾದ್ರು ಕೂಡ ವಿಶೇಷವಾದ ಹಣ ದೊರಕಿದ್ರೆ ನಾನು ಕೂಡ ಪೂಜೆ ಮಾಡ್ತೀನಿ ಸಂಕಲ್ಪ ಮಾಡಿಕೊಂಡು ಆ ದಿನ ಆ ಪಟ್ಟಣದ ಧನಿಕರು ಎಲ್ಲಿರ್ತಾರೋ ಆ ಧನಿಕರಿರ್ತಕ್ಕಂಥ ಪ್ರದೇಶಗಳಿಗೆ ಹೋಗಿ ವ್ಯಾಪಾರ ಮಾಡ್ಕೊಂಡ್ ಬರ್ತಾನೆ. ಆ ದಿನ ವ್ಯಾಪಾರದಲ್ಲಿ ಆ ವ್ಯಾಪಾರಿಗೆ ಅತ್ಯಂತ ದ್ವಿಗುಣವಾದಂತಹ ವ್ಯಾಪಾರ ಆಗುತ್ತೆ. ಬಂದಿರತಕ್ಕಂಥ ಹಣದಲ್ಲಿ ತನಗೆ ಶಕ್ತ್ಯಾನುಸಾರ ಹಣ್ಣು ಹಂಪಲುಗಳನ್ನು ಸೇರಿಸಿ, ಹೂಗಳನ್ನು ಸೇರಿಸಿ ಭಗವಂತನಿಗೆ ಅಕ್ಕಿ ಹಿಟ್ಟಿನ ಮಿಶ್ರಿತವಾದಂತಹ ತಂಬಿನ ಪ್ರಸಾದವನ್ನು ಮಾಡಿ ಪೂಜೆ ಮಾಡ್ತಾನೆ. ಆ ಪೂಜೆ ಮಾಡಿದ ಫಲಪ್ರದವಾಗಿ ಆ ಒಬ್ಬ ವ್ಯಾಪಾರಿ ತನ್ನೆಲ್ಲ ಕಷ್ಟಗಳ ಮುಕ್ತನಾಗಿ ಅಂತ್ಯದಲ್ಲಿ ವೈಕುಂಠವನ್ನು ಹೊಂದಿದನೆಂಬಲ್ಲಿಗೆ ವ್ರತಕಥೆಯ ಎರಡನೇ ಅಧ್ಯಾಯ ಸಂಪೂರ್ಣವಾಯಿತು. ಜಯ ಸತ್ಯನಾರಾಯಣ, ಜಯ ಸತ್ಯ ರಾಮೇಶ, ಜಯ ಸತ್ಯಲಕ್ಷ್ಮೀ ಪದಯೇ ಜಯತು ಜಯತು. ನಿವೇದಯಾಮಿ ಕದಲೀ ಬ್ರಹ್ಮ ನಿವೇದಯಾಮಿ ನಮಸ್ಕರಾಮಿ ಅಮೃತಾಮೃತೋಮೃತೋಪ ಸ್ತರಣಮಜೇ ಸ್ವಾಹ ಪ್ರಾಣಪಾನವ್ಯಾನ ಉದಾನಾಸಮಾನಾಯ ಸ್ವಾಹ ನಿವೇದಯಾಮಿ. ನೈವೇದ್ಯಾಗಮಾಗಮಾನಿ ಸಮರ್ಪಯಾಮಿ. ವೇದೋಕ್ತಕರಮಂಗಳನೀರಾಜನಂ ದರ್ಶಯಾಮಿ.